ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರಿಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಒಳ್ಳೇದು ಮಾಡಲಿ, ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗಲಿ ಅಂತ ಹೇಳಿ ನಾವು ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನೋಡಿ, ಈಗ ಆಲ್ರೆಡಿ ಹನ್ನೆರಡು ರಾಶಿಗಳ ದ್ವಾದಶ ಫಲಾನುಫಲ ಎಲ್ಲವೂ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಮೇಷದಿಂದ ಮೀನರಾಶಿಯವರೆಗೂ ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಮತ್ತೊಂದು ಕಡೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರು ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರವನ್ನು ಕೊಡ್ತಾರೆ. ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ನೀವು ಫೋನಿನ ಮುಖಾಂತರವೂ ಬೇಕಾದರೆ ಸಂಪರ್ಕ ಮಾಡಬಹುದು ಅಥವಾ ಡೈರೆಕ್ಟಾಗಿ ಕೂಡ ಭೇಟಿ ಮಾಡಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಬಹಳ ಲಕ್ಕಿ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರು ರಾಶಿಯವರಿಗೆ ಶನಿ ಕಾಟ ಇದೆ, ಕಷ್ಟ ಬೆನ್ನಟ್ಟತ್ತೆ. ಹಾಗಾಗಿ ಒಂದಷ್ಟು ಸಮಸ್ಯೆಗಳಂತೂ ಈ ಮೂರು ರಾಶಿಯವರಿಗೆ ಎದುರಾಗತ್ತೆ. ಹಾಗಂತ ಬರೀ ಸಮಸ್ಯೆಗಳೇ ಅಲ್ಲ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ನೋಡಿ, ಒಂದು ಐವತ್ತು ಪರ್ಸೆಂಟ್ ಒಳ್ಳೇದಾಗತ್ತೆ, ಐವತ್ತು ಪರ್ಸೆಂಟ್ ಸ್ವಲ್ಪ ಮಟ್ಟಿಗೆ ಕಷ್ಟ. ಆ ಕಷ್ಟಗಳಿಗೆ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ತಾ ಹೋಗಿದ್ದೀನಿ. ನೆಗೆಟಿವ್ ಅಂದ ತಕ್ಷಣ ನೀವು ನೆಗೆಟಿವ್ ಆಗಿ ದಯವಿಟ್ಟು ಥಿಂಕ್ ಮಾಡಬೇಡಿ. ಕೆಟ್ಟದ್ದು ಎಲ್ಲ ಮನುಷ್ಯರಲ್ಲೂ ಕೂಡ ಇರುತ್ತೆ. ಕೆಟ್ಟದ್ದು ಸಮಸ್ಯೆ ಅಂದ ಮೇಲೆ ಅದಕ್ಕೆ ಪರಿಹಾರ ಕೂಡ ಇರುತ್ತೆ. ಡಾಕ್ಟರ್ ಸುರೇಶ್ ಗುರೂಜಿ ಅವರು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಖಂಡಿತ ಈ ಮೂರು ರಾಶಿಯವರು ಆ ಪರಿಹಾರವನ್ನ ಮಾಡಿಕೊಳ್ಳಿ. ನೋಡಿ, ಶನಿ ಚಲನೆಯಲ್ಲಿ ಬದಲಾವಣೆ ಉಂಟಾಗತ್ತೆ. ಶನಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೇರೆ ರಾಶಿಗೆ ಚಲಿಸ್ತಾನೆ. ಆ ಸಮಯದಲ್ಲಿ ಕೆಲವೊಂದಿಷ್ಟು ರಾಶಿಯವರು ತೊಂದರೆಯನ್ನ ಅನುಭವಿಸಬೇಕಾಗತ್ತೆ. ನೋಡಿ, ಗ್ರಹಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಗ್ರಹ ಶನಿ. ಹಾಗಾಗಿ ಶನಿ ಅತ್ಯಂತ ನಿಧಾನಗತಿಯಲ್ಲಿ ರಾಶಿ ಪರಿವರ್ತನೆಯನ್ನ ಮಾಡುವಂತಹ ಗ್ರಹ. ಹಾಗಾಗಿ ಕರ್ಮ ಫಲಗಳ ಅನುಸಾರ ಒಂದಷ್ಟು ರಾಶಿಯವರಿಗೆ ಪ್ರತಿಫಲವನ್ನು ಕೂಡ ಕರುಣಿಸ್ತಾನೆ. ಒಳಿತು ಮತ್ತು ಕೆಡುಕು ಎರಡೂ ಕೂಡ ಆಗತ್ತೆ. ಶನಿಯಿಂದಾಗಿ ಒಳಿತು ಕೆಡುಕು ಎರಡೂ ಕೂಡ ಆಗತ್ತೆ. ಹಾಗಾಗಿ ಯಾವ ರಾಶಿಗೆ ಒಳಿತಾಗತ್ತೆ, ಯಾವ ರಾಶಿಗೆ ಕೆಡುಕು? ನಾನು ಆಲ್ರೆಡಿ ಒಳಿತಾಗಿರುವಂತಹ ರಾಶಿಗಳ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಡಾಕ್ಟರ್ ಸುರೇಶ್ ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಇದು ಯಾವ ರಾಶಿಯವರಿಗೆ ಶನಿಯಿಂದ ಕೆಡುಕಾಗತ್ತೆ, ಏನ್ ಮಾಡ್ಕೋಬೇಕು ಅವರು, ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೇಷರಾಶಿ. ಲೋಹದ ಚಕ್ರದಲ್ಲಿ ಶನಿಯ ಮೇಷರಾಶಿಯವರಿಗೆ ಹೊಸ ವರ್ಷದಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಕೊಡ್ತಾನೆ. ವಿಶೇಷವಾಗಿ ಶಾಂತಿ ತೊಡಕನ್ನ ಮೇಷರಾಶಿಯವರು ಎದುರಿಸಬೇಕಾಗತ್ತೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರು, ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ದೊರಕೋದಿಲ್ಲ.
ನಿಮ್ಮವರೇ ನಿಮಗೆ ಸುಳ್ಳು ಹೇಳಿ ನಿಮ್ಮಿಂದ ಹಣಕಾಸಿನ ಲಾಭವನ್ನು ಪಡ್ಕೊಳ್ತಾರೆ. ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರು ಮೋಸ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಶನಿಯಿಂದಾಗಿ ಒಂದಷ್ಟು ತೊಂದರೆ. ನಾನು ಹೇಳಿದೆ ಆವಾಗಲೇ, ಬಹಳ ನಿಧಾನವಾಗಿ ಚಲಿಸುವಂತಹ ಗ್ರಹ ಶನಿ. ಒಂದಷ್ಟು ಜನರಿಗೆ ಶನಿ ಒಳಿತನ್ನು ಕೂಡ ಮಾಡ್ತಾನೆ, ಒಂದಷ್ಟು ಜನಕ್ಕೆ ಕೆಡುಕನ್ನ ಮಾಡ್ತಾನೆ. ಅದರಲ್ಲಿ ಮೇಷರಾಶಿಯವರು ಬಹಳ ಹುಷಾರಾಗಿರಿ. ಶನಿಯಿಂದಾಗಿ ಬಹಳ ಹುಷಾರಾಗಿರ್ಬೇಕು. ಹಣ ಲಾಭವನ್ನ ಪಡ್ಕೊಳ್ತಾರೆ ನಿಮ್ಮಿಂದ, ನಿಮ್ಮಿಂದ ಹಣವನ್ನ ಲಾಭ ಪಡ್ಕೊಂಡು ನಿಮಗೆ ಮೋಸ ಮಾಡ್ತಾರೆ. ಆರೋಗ್ಯದಲ್ಲೂ ಕೂಡ ವ್ಯತಿರಿಕ್ತವಾದಂತಹ ಪರಿಣಾಮ ಉಂಟಾಗತ್ತೆ. ಮಾನಸಿಕವಾಗಿ ಒಂದಷ್ಟು ನಕಾರಾತ್ಮಕ ಪ್ರಭಾವ, ಮರವಿನ ಸಮಸ್ಯೆ ನಿಮಗೆ ಕಾಡಬಹುದು. ವಾಹನ ಚಲಾವಣೆ ಮಾಡುವಂತಹ ಸಂದರ್ಭದಲ್ಲಿ ಮೇಷರಾಶಿಯವರು ಬಹಳ ಜಾಗ್ರತೆಯಿಂದ ಇರಿಸಿ. ನಿಮ್ಮ ಸಾಡೆ ಸಾತಿ ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಪ್ರತಿ ಶನಿವಾರ ಅಥವಾ ಸೋಮವಾರ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿಯನ್ನು ಹಚ್ಚಿ, ದೇವರೇ ನನ್ನ ಕಷ್ಟಗಳೆಲ್ಲವನ್ನ ಕೂಡ ದೂರ ಮಾಡು ಅಂತ ಹೇಳಿ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿ ಶನಿದೇವನನ್ನ ಆರಾಧಿಸ್ತಾ ಬನ್ನಿ, ಗುರುವನ್ನ ಪೂಜಿಸ್ತಾ ಬನ್ನಿ, ಗುರು ರಾಘವೇಂದ್ರನನ್ನ ಆರಾಧಿಸ್ತಾ ಬನ್ನಿ. ಶನಿಗೆ ಎಳ್ಳುಬತ್ತಿಯನ್ನ ಹಚ್ಚಿ ಶನಿದೇವರ ವ್ರತವನ್ನ ಮಾಡಿ ಶನಿ ಮಂತ್ರವನ್ನ ಪಠಿಸ್ತಾ ಬನ್ನಿ. ಖಂಡಿತ ನಿಮಗೆ ಒಳ್ಳೇದಾಗತ್ತೆ. ಆ ಶನಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಡ್ತಾನೆ. ಸಿಂಹರಾಶಿ ನೋಡಿ, ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಮೀನರಾಶಿಗೆ ಕಾಲಿಡ್ತಾನೆ. ಇದೇ ಸಂದರ್ಭದಲ್ಲಿ ಸಿಂಹರಾಶಿಯವರ ಜಾತಕದಲ್ಲಿ ಶನಿ ದೋಷ ಅಥವಾ ಶನಿಯ ಪ್ರಭಾವ ಪ್ರಾರಂಭ ಆಗತ್ತೆ. ವಿಶೇಷವಾಗಿ ಸಿಂಹರಾಶಿಯವರ ಜಾತಕದಲ್ಲಿ ಒಂದಷ್ಟು ಆರೋಗ್ಯದ ಸಮಸ್ಯೆಗಳಾಗಬಹುದು. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಸಿಂಹರಾಶಿಯವರು ಶನಿಯ ಪ್ರಭಾವದಿಂದ ಸಿಂಹರಾಶಿಯವರಿಗೆ ಆರೋಗ್ಯ ಹದಗೆಡಬಹುದು. ಚಿಕಿತ್ಸೆಗಾಗಿ ಹಣ ನೀರಿನಂತೆ ಖರ್ಚು ಮಾಡಬೇಕಾಗತ್ತೆ, ಸಾಲವನ್ನೂ ಕೂಡ ಮಾಡಬೇಕಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಒಂದಿಷ್ಟು ಏರ್ಲಿತಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹುಷಾರಾಗಿರಿ. ಸಿಂಹರಾಶಿಯವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ತೊಂದರೆ ಯಾವ ರಾಶಿಯವರಿಗೂ ಇಲ್ಲ, ಹನ್ನೆರಡು ರಾಶಿಯಲ್ಲಿ. ಆದರೆ ಮನುಷ್ಯ ಅಂದ ಮೇಲೆ ಸಮಸ್ಯೆಗಳು ಬರೋದು ಸಹಜ. ಅದಕ್ಕೆ ತಕ್ಕನಾದಂತಹ ಪರಿಹಾರಗಳು ಖಂಡಿತ ಇದೆ. ಈ ಪರಿಹಾರ ಮಾಡ್ಕೊಳ್ಳಿ ಸಿಂಹರಾಶಿಯವರು. ಬಹಳ ಸರಳ ಪರಿಹಾರ. ನಿಮ್ಮ ಆರೋಗ್ಯ ಸಮಸ್ಯೆ, ನಿಮ್ಮ ಕೆಲಸದ ವಿಚಾರ ಎಲ್ಲವೂ ಕೂಡ ಬಗೆಹರಿಯುತ್ತೆ. ಪ್ರತಿದಿನ ಹನುಮಾನ್ ಚಾಲೀಸವನ್ನ ಪಠಿಸ್ತಾ ಬನ್ನಿ. ಪ್ರತಿದಿನ ಹನುಮಾನ್ ಚಾಲೀಸ ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಪಠಿಸಿ. ಶನಿದೇವನಿಗೆ ಎಳ್ಳೆಣ್ಣೆಯ ದೀಪವನ್ನ ಶನಿವಾರ ಹಚ್ಚಿ. ಇದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗತ್ತೆ ಖಂಡಿತವಾಗ್ಲೂ ಕೂಡ. ಧನುರಾಶಿ, ಶನಿಯ ರಾಶಿ ಪರಿವರ್ತನೆ ಧನುರಾಶಿಯವರ ಜೀವನದಲ್ಲಿ ಹೊಸ ವರ್ಷದಲ್ಲಿ ಸಾಕಷ್ಟು ಏರಿಳಿತಗಳನ್ನ ಕಾಣ್ತೀವಿ. ಶನಿಯ ಒಂದು ಕಷ್ಟಗಳು, ಶನಿಯಿಂದ ಒಂದಷ್ಟು ಕಷ್ಟಗಳು ಧನುಸ್ಸು ರಾಶಿಯವರಿಗೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವರಿಸಿ. ವಿಶೇಷವಾಗಿ ಮಾನಸಿಕ ಆರೋಗ್ಯ ಬಹಳಷ್ಟು ಮುಖ್ಯ. ಮನಸ್ಸಿಗೆ ಏನೋ ಒಂದು ವಿಚಾರವನ್ನು ಹಾಕ್ಕೊಂಡು ಆ ಶನಿ ನಿಮ್ಮ ಮನಸ್ಸನ್ನು ಹಾಳು ಮಾಡ್ತಾನೆ. ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ, ಹುಷಾರಾಗಿರಿ. ಚಿಂತೆಗಳು ಹೆಚ್ಚಾಗತ್ತೆ. ನೀವು ಮಾಡಿರುವಂತಹ ಕೆಲಸದಲ್ಲಿ ಒಂದಷ್ಟು ಅಡೆತಡೆಗಳು, ತಾಯಿಯ ಆರೋಗ್ಯದಲ್ಲೂ ಕೂಡ ಧನುಸ್ಸು ರಾಶಿಯವರಿಗೆ ಸಮಸ್ಯೆಗಳು ಎದುರಾಗತ್ತೆ. ಹಾಗಾಗಿ ಬಹಳ ಸರಳ ಪರಿಹಾರ ತಿಳಿಸ್ಕೊಡ್ತೀನಿ ಧನುರಾಶಿಯವರು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುವಿನ ಆಶೀರ್ವಾದ ನಿಮಗೆ, ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಪಡ್ಕೊಳ್ಳಿ. ಖಂಡಿತ ಗುರುವಿನ ಸಂಪೂರ್ಣ ಆಶೀರ್ವಾದ. ಪ್ರತಿ ಗುರುವಾರ ಗುರು ರಾಘವೇಂದ್ರ ಸ್ವಾಮಿಯನ್ನು ಪಠಿಸಿ ಪೂಜಿಸಿ, ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಸ್ವಲ್ಪ ಮಟ್ಟಿಗೆ ಜೀವನದಲ್ಲಿ ಸಂತೋಷ ಹೊಸ ವರ್ಷದಲ್ಲಿ ನೀವು ಗುರುವಿನ ಆರಾಧನೆಯಿಂದ ಮಾಡೋದ್ರಿಂದ ಕಾಣಬಹುದು. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತೈದು ಈ ಮೂರು ರಾಶಿಯವರಿಗೆ ಶನಿಕಾಟ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಎದುರಾಗತ್ತೆ. ಹೇಳಿದಂತಹ ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.